ಸಂಜು ವೆಡ್ಸ್ ಗೀತಾದಲ್ಲಿ Sharan ಅವರು ನಿಮ್ಮ ಸ್ನೇಹಿತನ ಪಾತ್ರ ಮಾಡಿದ್ರು.
ಮಾವ, ನನ್ನ ತಾಯಿ ತಮ್ಮ.
ಆ, Sharan ಅವರು I ಮೀನ್ ಮಾಡಿದ್ರು. ಇವತ್ತು ಸಂಜು ವೆಡ್ಸ್ ಪಾರ್ಟ್ ಟೂ ಜೊತೆಯಲ್ಲಿ choomantar ಮೂಲಕ ನಿಮಗೆ ಕಾಂಪಿಟೇಟರ್ ಆಗಿ ಬರ್ತಾರೆ.
ಛೇ ಛೇ, ಕಾಂಪಿಟೇಟರ್ ನಮ್ಮ ಭಾಷೆ ಸಿನಿಮಾಗಳು ನಮ್ಗೆ ಯಾವತ್ತೂ ಕಾಂಪಿಟೇಷನ್ ಅಲ್ಲಪ್ಪ. ಬೇರೆ ಭಾಷೆಗೆ ಬಂದು ಇಲ್ಲಿ ನಮ್ಮ ನಮ್ಮ ಜನ ಆ ಸಿನಿಮಾಗಳನ್ನ ತಂದು ಹಾಕ್ತಾರಲ್ಲ, that is called competition. ನಾವು ನಾವೆಲ್ಲ ಒಂದೇ ಕಣಪ್ಪ. Sharan ಒಂದು ನೂ ನೂರೈವತ್ತು ಇನ್ನೂರು ಸಿನಿಮಾ ಮಾಡೋರೆ, ನಾನು ಒಂದು ಅರವತ್ತು ಸಿನಿಮಾ ಮಾಡಿದ್ದೀನಿ.
ಸೊ ಅವ್ರ ಸಿನಿಮಾನು ಬರ್ತಾ ಇದೆ, ಏನು ಹೇಳಿ ಸರ್?
ಬರಲ್ಲ, ಅದನ್ನು ನೋಡಿ ನಮ್ದನ್ನು ನೋಡಿ,
ಹೌದು, ನಮ್ಮ ಕಡೆಯಿಂದ ಎಲ್ಲ ರಿಲೀಸ್ ಆಗ್ತಿರುವಂಥ ಎಲ್ಲ ಕನ್ನಡ ಸಿನಿಮಾಗಳಿಗೂ we wish all the best.
ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
Madam, Sanju weds Geetha ಆ ಸಿನಿಮಾ ಅಂದರೆ ಮ್ಯೂಸಿಕಲ್ ಹಿಟ್ಟು, ಪ್ರತಿಯೊಂದು ಹಾಡುಗಳು ತುಂಬ ಎವರ್ ಗ್ರೀನ್ ಸಾಂಗ್ ಆದದ್ದು.
ಹಾಂ,
ಸೊ ಈ ಸಿನಿಮಾದಲ್ಲಿ ನಿಮ್ಗೆ ಇಷ್ಟ ಆಗಿದೆ ಯಾವ ಸಾಂಗು, ಹೆಂಗಿತ್ತು ಸಾಂಗ್ ಕೇಳಿದಾಗ ನಿಮ್ಗೆ?
ನನಗೆ ಇವತ್ತು ರಿಲೀಸ್ ಆಗ್ತಿರುವಂಥ ಹಾಡು ನಡಿ ನಡಿ ಎಂದು ಹೀಗೆ, ಆ ಹಾಡು ತುಂಬಾ ಇಷ್ಟ ನನಗೆ. It's meant for couples actually. So ಅದ್ರ ಕಂಪೋಸಿಷನ್ ಮತ್ತು ಲಿರಿಕ್ಸ್ ನನಗೆ ತುಂಬಾ ಇಷ್ಟ. ಶ್ರೀಧರ್ ಸರ್ಗೆ ಹಾಗೆ ಕವಿರಾಜ್ ಸರ್ಗೆ ನಾನು ಯಾವಾಗಲೂ thanks ಹೇಳ್ತೀನಿ. ಆ್ಯಂಡ್ ಕವಿ ಸರ್ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಅದ್ಭುತವಾಗಿ ಲಿರಿಕ್ಸ್ ಬರೀತಾರೆ. ಸೊ ಆ ಹಾಡು ಇಷ್ಟ. ಅದಾದಮೇಲೆ ನೀವು ಹೇಳಿದ್ರಿ ಗೊತ್ತಾ, ಗಿಟಾರ್ ಮಳೆಯಂತೆ, ಆ ಹಾಡು ತುಂಬ ಇಷ್ಟ.
ಮಳೆ.